ತಾಲೂಕಿನ ಕಬ್ಬಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಕಬ್ಬಹಳ್ಳಿಯಲ್ಲಿ ಮೂಲಸೌಕರ್ಯ ಕಲ್ಪಿಸಲು ಹಾಗೂ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನೀಡಬೇಕೆಂದು ಒತ್ತಾಯಿಸಿ ಸಾಮೂಹಿಕ ನಾಯಕತ್ವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ಕಬ್ಬಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಜಮಾಯಿಸಿದ ರೈತ ಸಂಘಟನೆಯ ಪ್ರಮುಖರು ಮಾತನಾಡಿ, ಗ್ರಾಮದ ಚರಂಡಿಗಳಲ್ಲಿ ಹೂಳು ತುಂಬಿ ಗಬ್ಬೆದ್ದು ನಾರುತ್ತಿದೆ. ಎಲ್ಲೆಂದರಲ್ಲಿ ಕಸದ ರಾಶಿ ಬಿದ್ದು ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ವರ್ಷಗಳೇ ಕಳೆದಿದ್ದರೂ ದುರಸ್ತಿಗೆ ಮುಂದಾಗಿಲ್ಲ. ಸಮರ್ಪಕವಾಗಿ ನಲ್ಲಿಗಳಲ್ಲಿ ನೀರು ಪೂರೈಕೆ ಮಾಡುತ್ತಿಲ್ಲ. ಇನ್ನು ಮುಂತಾದ ಸಮಸ್ಯೆಗಳ ಸರಮಾಲೆ ಇದ್ದರೂ ಸಹ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೂಲಸೌಕರ್ಯ ಕಲ್ಪಿಸಲು ವಿಫಲರಾಗಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿ ಕೂಡಲೇ ಕ್ರಮಕ್ಕೆ ಆಗ್ರಹಿಸಿದರು. ಹಾಗೂ ಗುಂಡ್ಲುಪೇಟೆ ತಾಲೂಕಿನ ಕಬ್ಬಹಳ್ಳಿ ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ಸಾಮೂಹಿಕ ನಾಯಕತ್ವ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಕಬ್ಬಹಳ್ಳಿ ಗ್ರಾಮದಲ್ಲಿರುವ ಪಶು ಆಸ್ಪತ್ರೆ ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲು ಜನರಿಂದ ವೈದ್ಯರು ಹಣ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ತೊಂದರೆಯಾಗುತ್ತಿದೆ. ಸರ್ಕಾರದಿಂದ ಸಂಬಳ ಪಡೆಯುವ ಡಾಕ್ಟರ್ಗಳು ಆಸ್ಪತ್ರೆಗೆ ಬರುವ ರೋಗಿಗಳಿಂದ ಹಣ ಪಡೆಯುವ ಕೀಳುಮಟ್ಟಕ್ಕೆ ಇಳಿದಿದ್ದಾರೆ ಎಂದು ತರಾಟೆಗೆ ತೆಗೆದುಕೊಂಡರು. ಹಾಗೂ ಜನರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಸೂಕ್ತ ಚಿಕಿತ್ಸೆ ನೀಡಲು ಮುಂದಾಗಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಜೊತೆಗೆ ಕೆಇಬಿ ಕಚೇರಿಗೆ ತೆರಳಿ ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಮಾಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊನ್ನೂರು ಪ್ರಕಾಶ್, ತಾಲೂಕು ಅಧ್ಯಕ್ಷ ವೀರನಪುರ ನಾಗಪ್ಪ, ಹಸಗೋಲಿ ಮಹೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಹಾ, ಮಾನವ ಮರ್ಯಾದೆ ಎಷ್ಟು ಜನ ಮಾನವ ಮರ್ಯಾದೆ ಅಂತ ನಾನು ನಿಮ್ಮ ಅಕ್ಕ ಎಲ್ಲ ಓದ್ತಾರ, ಎಲ್ಲ ಇಲ್ಲಿ ದುಡ್ಡು ಮಾಡ್ಬೇಕು ನೀವು. ಎಲ್ಲ ನಮ್ಮಂತರನ್ನ ಬಡ್ದು ಏನಾಗೋದು? ಓ ನೋಟಿಸ್ ಬೋರ್ಡ್ ಏನ ಕಷ್ಟ ನೋಟಿಸ್ ಬೋರ್ಡ್ ನೋಟಿಸ್ ಬೋರ್ಡ್ ಅಂತ ಜಾಗಿನೇ ಅನ್ಸಿ ಏನ್ ಗೊತ್ತಾಯ್ತು? ಇಂಗ್ಲೀಷ್ ಕನ್ನಡದಲ್ಲಿ ಬರ್ರಿ. ಏನ್?
ಟೀಚರಿಗೆ ಹತ್ತು ಸಾವಿರ ಕೇಳ್ತಾರೆ. ಬಡವರು ಬಗ್ರು ಎಲ್ಲೋ ಹೋಗೋದು ಸರ್? ದುಡ್ಡಿರೋರು ಉಂಟು, ಇಲ್ಲದವರು ಉಂಟು. ಎಲ್ಲಿ ಹೋಗೋದು, ಎಲ್ಲಿ ಕೊಡೋದು ದುಡ್ಡೆಲ್ಲ? ಸರ್ ನಾನೇ ಕೊಟ್ಟಿದ್ದೇನೆ ಸರ್, ನಾನೇ ನಾನು ಎಂಟು ಸಾವಿರ ಕೊಟ್ಟಿದ್ದೇನೆ ಸರ್.
ಫಸ್ಟ್ ಅವ್ರೆಲ್ಲ ಮ್ಯಾಟ್ರ್ ಮುಗಿಲಿ.
ಪೈಲ್ಸ್ ಆಪರೇಷನ್ ಮಾಡಿದ್ರೆ ಸಣ್ಣ ಪುಟ್ಟ ಆಪರೇಷನ್ ಐದು ಸಾವಿರ ಕೇಳ್ತಾರೆ. ಗೌರ್ಮೆಂಟ್ ಸಂಬಳ ತಗೊಳಲ್ಲ ಅವರು.
ಇಲ್ಲೇ ಹೊಟ್ಟೆ ನೋವು ಸ್ಟಾರ್ಟಿಂಗ್ ಬಂದು ಇಲ್ಲಿಗೆ ಸ್ಟಾರ್ಟಿಂಗ್ ಬಂದಾಗ ಒಂದು ವಾರ ಇಲ್ಲಿ ಇಟ್ಕೊಂಡಿದ್ರು. ಇಟ್ಕೊಂಡು ಏನಾಗುತ್ತೆ ನಾನು ಇಲ್ಲಿ ಆಗಲ್ಲ, ಮೈಸೂರು ತಗೊಂಡು ಹೋಗ್ಬೇಕು ಅಂದ್ರು. ಆಗ ನಾನೇ ಅಂದು ಏನಾಯ್ತು ಸರ್ ಅಂದೆ. ಮೂರುವರೆ ಲಕ್ಷ ಅಂದ್ರು. ಮೂರುವರೆ ಲಕ್ಷ ಇತ್ತಪ್ಪ, ಈಗ ಒಂದು ಲಕ್ಷ ಕಟ್ಟು, ನೀವು ಹೋದ ದಿನಕ್ಕೆ ಆಪರೇಷನ್ ಮಾಡಲ್ಲ, ಒಂದು ವಾರ ಐಸಿಗೆ ಹಾಕ್ತೀನಿ ಅಂದ್ರು. ನಾನು ಇವ್ರು ನೆಮ್ಮದಿಯ ಪುನಃ ನಾನು ಜೆ ಸಿ ಎಸ್ಗೆ ಹೋದೆ. ಯಾರನ್ನೊಬ್ರು ನಿಮ್ಮಂತ ಹಿಡಿದು ಅಡ್ಜಸ್ಟ್ ಮಾಡ್ಕೊಂಡು ಹೋದೆ. ಅವಾಗ ದುಡ್ಡಿಲ್ಲ ನನ್ನ ಹತ್ರ. ಸೈಟ್ ಅಗ್ರಿಮೆಂಟ್ ಮಾಡ್ಬಿಟ್ಟು ಎರಡು ಮೂರು ಲಕ್ಷ ಇಟ್ಕೊಂಡು ಹೋದೆ. ನನಗಾಯ್ತು ಎಷ್ಟಪ್ಪ, ಐವತ್ತೊಂದು ಐವತ್ತೊಂದು ಸಾವಿರ ಮೆಡಿಸನ್ ಬಿಟ್ಟು. ಇಲ್ಲಿ ಒಂದು ವಾರ ಗಂಟೆ ಇತ್ತು, ಕಳಿಸ್ಬಿಟ್ರು ಮೈಸೂರು ನನ್ನ. ಹೋದ ನಾನು ಯಾರಂದ್ರೆ ಯಾರೂ ಇಲ್ಲ. ಮೂರುವರೆ ಲಕ್ಷ ನನಗೆ ಕೇಳಿದ್ದು, ನನಗಾಯ್ತು ಬರೀ ಐವತ್ತೊಂದು ಸಾವಿರ ಅಲ್ಲ ಆಯ್ತು ಮೆಡಿಸನ್ ಬಿಟ್ಟು.
ಬಡಗಳ ಜನಗಳ ಪರಿಸ್ಥಿತಿ ಏನು?
ಇರಿ ಸರ್, ಅವ್ರಿಗೆ ಅವ್ರು ಫಸ್ಟ್ ಅವ್ರು ಮಾತಾಡಲಿ ಸರ್.
ಹೇಳಿ.
ಹಾಂ.